ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ ಸುತ್ತ ಅವತಾರ ನಾನಾರೂ ರೂಪವೋ ಕತ್ತಲೆಯಿಂದ ಬಹಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು ತಾಯಿ ಭಾಷೆ ಸ್ವಾಯಿ ಭವಿಷ್ಯಾ ಬರೆಯುವಂಥ ತಂದೆ ನೋವಾಗಿ ತಂದೆ ಚಂದದ ಜೀವನ ನೀಡಿರೋ ನಮ ಸುತ್ತ ಅವರೆ ಲೋಕಕ್ಕೋದಾಗಿ ಅನ್ನಿಸ್ತು ನಿಜವಾಗ್ಲೂ ನಮ್ಮನಿಗೆ ವಿಶ್ವಕ್ಕೆ ತೋರಿಸಿದ್ದಾರೆ ನಮ್ಮನ ಮಠಕ್ಕೆ ಏಸಿದಂತಹ ನಾಗೇಂದ್ರ ಪ್ರಸಾದ್ ಅವರಿಗೆ ಧನ್ಯವಾದ ಗುರುಗಳ ಮಹತ್ವ ಪ್ರತಿಯೊಬ್ಬ ಮನೆಗೂ ಪ್ರತಿಯೊಬ್ಬ ಮನುಷ್ಯನಿಗೂ ಗೊತ್ತಾಗುತ್ತೆ ಗುರುವಿನ ಬೆಲೆ ಇತ್ತು ಗುರು ಶಿಷ್ಯ ಪರಂಪರ ಅದೇ ರೀತಿ ಹಾಡು ಇವತ್ತು ನಾವು ಕೇಳಿವಿ ಅಂತ ಹೇಳಿ ಬಹಳ ನಮ್ಗೆ ಖುಷಿಯಾಗಿಲ್ಲ ಬಾಳಲ್ಲಿ ಲೆಕ್ಕ ಎಷ್ಟು ಮುಖ್ಯ ಬೆರಳಲ್ಲೇ ತೋರಿ ಕಲಿಸಿದ ಗುರುಗಳೇ ಈ ದೇಹ ಹೇಗೆ ದಂಡಿಸೋದು ಎನ್ನುವ ಸಂದೇಹನಿ ಮೆಚ್ಚಿನ ಕಲಿಗಳೇ ಕನ್ನಡ ಕಂಡರೆ ಕಣ್ಣಿಗೆ ಓದಿತ್ತು ಅಕ್ಷರ ನಾವು ಟೆಂತ್ ಸ್ಟ್ಯಾಂಡರ್ಡ್ ಕ್ಲಾಸ್ಮೇಟ್ಸ್ ಎಲ್ಲ ಒಂದ್ಸರಿ ಸೇರಿದ್ರೆ ಚೆನ್ನಾಗಿರುತ್ತೆ ಅಲ್ವೇನ್ರು ಅಂತ ನೀವ್ ಅನ್ಕೊಳ್ಳೋ ಕಾಲ ಬಂದೇ ಬರುತ್ತೆ ನೀ ಉದ್ಧಾರ ಆಗಲ್ವೋ ನೀ ಜೀವನದಲ್ಲಿ ಖಂಡಿತ ಉದ್ಧಾರ ಆಗಲ್ಲ ಅಂತ ಮೇಷ್ರು ಬೈದ ಬೈಗುಳ ಮತ್ತೊಂದ್ಸರಿ ಕೇಳಿದ್ರೆ ಚೆನ್ನಾಗಿರುತ್ತಲ್ವಾ ಅಂತ ಮುಂದೆ ಒಂದಿನ ನೀವ್ ಅನ್ಕೊಳ್ಳೋ ಕಾಲ ಬಂದೇ ಬರುತ್ತೆ ರೋ ಎಲ್ರಿಗೂ ನೀವಿಟ್ಟ ಅಡ್ಡ ಹೆಸರುಗಳು ಒಬ್ಬರ ಮೇಲೊಬ್ರು ನೀವು ಹೇಳ್ಕೊಂಡಂತ ಚಾರಿಗಳು ಮಧುರ ನೆನಪುಗಳಾಗಿ ಉಳಿಯಲಿವೆ ಜೀವ ಅಕ್ಷರಾಂದರೆ ಅನ್ನಕ್ಕಿಂತ ದೊಡ್ಡ ಚಂದ ಗುರು ಪ್ರತಿಬಾರಿ ಪ್ರತಿ ತಾಳ್ಮೆ ಪಾಠ ಕಲಿಸೋರೇ ಗುರುಗಳು ನಮ್ಮ ಗುರುಗಳು ನಿಸ್ವಾರ್ಥ ಸೇವೆ ಅನ್ನೋದು ಇದು ಒಂದೇ ವೃದ್ಧಿಯಲ್ಲಿ ಕನ್ನಡದ ಬಗ್ಗೆ ಬಂತು ನಮ್ಮ ಒಂದು ಸ್ಥಾನ ಮಟ್ಟ ಹೆಚ್ಚುತ್ತೆ ಅಂತ ನಾವೆಲ್ಲರೂ ನಿಮಗೆ ಆಗಿದ್ದೀವಿ ನನ್ನ ಹಿಂದಿನ ಗುರುವಿನ ನೆನಪಂತೂ ಆಗುತ್ತೆ ಎಲ್ಲರನ್ನು ಮಂತ್ರ ಮುಗ್ಧರನ್ನಾಗಿ ಮಾಡಿಸ್ಬಿಡ್ತದ್ರು ಇತಿಹಾಸದಲ್ಲಿ ತಪ್ಪು ತಿಳಿಸುತ್ತಾ